ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವು ಸೂಪರ್ ಆಗಿದೆ ಅನ್ಕೊಂಡಿದ್ದೀವಿ, ನಾವು ಸೂಪರ್ ಆಗಿದ್ವಿ. ಬನ್ನಿ, ಇಲ್ಲಿ ಕೆರೆ ಮಣ್ಣು ತೆಗಿತಾ ಇದೀನಿ ನಾನೀಗ. ಸೈಡ್ ಎತ್ತಾಕ್ತಾ ಇದೀನಿ ನೋಡ್ರಿ. ಇವಾಗ ಇಲ್ಲಿ ಒಂದು ಕುಣಿ ಇಡ್ತಾ ಇದೀನಿ ನಾನು. ಒಂದು ಆ ಪಕ್ಕದಲ್ಲಿ ಒಂದು ದೊಡ್ಡ ಕುಣಿ ಇದೆ ಆಲ್ರೆಡಿ. ನೋಡಿ, ಈ ರೀತಿ ಎತ್ತಾಕ್ತಿದ್ದಾನೆ. 2 ಅಡಿ ಮಣ್ಣು ಬಂದಿದೆ. ಇದು ನಾನು ಅವತ್ತು ಅಲ್ಲಿ ಮುಗಿಸ್ಕೊಂಡು ಮಧ್ಯಾಹ್ನದಿಂದ ಮಾಡಿದ್ದು. ಒಂದು 3-4 ತಾಸು ಆಯ್ತು ಮಣ್ಣೆಲ್ಲ ತೆಗೆಯೋದು. ಅದಾದ್ಮೇಲೆ ನಾನು ಮತ್ತೆ ಸಾಯಂಕಾಲ ಏನೋ ಸ್ವಲ್ಪ ಟೈಮ್ ಇತ್ತು ಅಂತೇಳಿ ನೋಡಿ, ಈ ರೀತಿ ಇಲ್ಲೆಲ್ಲ ಬಗಲಿಗೆ ಒಡ್ಡ ಹಾಕೊಂಡು ಸ್ವಲ್ಪ ಮೇಲೆ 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 ಕೆದರ್ಕೊಂಡು ಹಾಕ್ತಾ ಇದ್ದೆ. ಇದು ಮುಗೀತು. ಇದು ಮುಗಿದ್ಮೇಲೆ ನಾನು ಮತ್ತೆ ರಿಟರ್ನ್ ಸ್ಟಾಪ್ ಮಾಡಕ್ ಹೊಂಟೆ ಮಿಷನ್. ಸಾಯಂಕಾಲ ಆಗಿತ್ತಾಗ್ಲೇ. ನೋಡ್ರಿ, ಮೆಣಸಿನ್ಕಾಯಿ ಹೊಲದಲ್ಲಿ ಹೋಗ್ತಾ ಇದೀನಿ. ನೋಡ್ರಿ, ಎಲ್ಲ ತೆಗೆದಾಕ್ಬಿಟ್ಟಿದ್ದೀನಿ ಎಲ್ಲ ಫುಲ್ಲಲ್ಲಿ. ಬಹಳ ಮಣ್ಣು ಬಂದಿದೆ. ನೋಡ್ರಿ, ಇದೇ ನಾವು ಕೆರೆ. ನಾವು ಇದನ್ನ 2 ವರ್ಷ ಮುಂದೆ ಮಾಡಿದ್ವಿ ಇದನ್ನ. ಇದು ಏನಿಲ್ಲ ಅಂದ್ರೆ ಒಂದು 120 ತಾಸಾಗಿತ್ತು ಇದು. ಇದು 150 ಅಡಿ ಸುತ್ತ ಅಳತೆ. 150 ಅಡಿ ಮೇಲೆ ಏನೇ ಇದೆ ಇನ್ನು. ಮಧ್ಯಾಹ್ನ ಊಟ ಟೈಮ್ ಬಿಟ್ಟಿದ್ವಿ ಈಗ, ಯಾಕಂದ್ರೆ ಗ್ರಾವಲ್ ಲೋಡಿಂಗ್ ಇತ್ತು. ನಾನು ಮಣ್ಣು ತೆಗೆದಾದ್ಮೇಲೆ ತಿರ್ಗಾ ಮಧ್ಯಾಹ್ನ ಇದು ಕೆಲಸ ಸ್ಟಾರ್ಟ್ ಮಾಡಿರೋದು. ಮತ್ತೆ ಟ್ರ್ಯಾಕ್ಟರ್ ಇಟ್ಕೊಂಡು ಇವ್ರದ್ದು ಏನಿಲ್ಲ ಅಂದ್ರೆ ಕಂಟಿನ್ಯೂ ಟ್ರ್ಯಾಕ್ಟರ್ ಬರ್ತಾನೆ ಇದ್ವು ಅವ ಫುಲ್ಲು. ನೋಡಿ ನೋಡಿ, ಇದು ಯಾವ ರೀತಿ ಇದೆ. ನಾನು ಬೆಳಗ್ಗೆಲಿಂದ ತೆಗೆದಿದ್ದೇನೆ ಇದನ್ನ. ಸುಮಾರು ಏನಿಲ್ಲ ಅಂದ್ರೆ ಒಂದು 10 ಅಡಿ ಡೆಪ್ತ್ ಇಳಿಸಿದ್ದೀನಿ ಕೆಳಗಡೆ. ಮಣ್ಣು ಎಲ್ಲ ಸೇರಿ ಒಂದು 12-13 ಅಡಿ ಬರುತ್ತೆ ಮೇಲೆ ಟಾಪಿಂದ. ನೋಡಿ, ನಾನು ಇವಾಗ ಮತ್ತೆ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ ಊಟ ಮಾಡ್ಕೊಂಡು. ಸ್ವಲ್ಪ ಮೋಡ ಆಗಿತ್ತು, ಅದಕ್ಕೆ ಸ್ವಲ್ಪ ಇದಾಗಿದೆ. ನೋಡಿ ಸ್ನೇಹಿತರೆ, ಇದು ಕುಣಿ ತೆಗೆಯೋ ಉದ್ದೇಶ ಏನಂದ್ರೆ ಅವ್ರದ್ದು ಇವಾಗ ನಾವು ಪಕ್ಕದಲ್ಲಿ ಇನ್ನೊಂದು ಕುಣಿ ನೋಡಿದ್ವಲ್ಲ ದೊಡ್ಡದು, ಆ ಕುಣಿಯಲ್ಲಿ ಡೈರೆಕ್ಟ್ ಹೋಗಿ ನೀರು ಬೀಳ್ತದೆ. ಅಂದ್ರೆ ಒಂದು ಪೈಪ್ ಹಾಕಿದ್ರೆ ಸಿಮೆಂಟ್ ಪೈಪು, ಒಂದು ಚರಂಡಿ ತರ ಹೊಡೆದು ಬಿಟ್ಟು ಹೊಲದ ಬಗಲಿಗೆ ಡೈರೆಕ್ಟ್ ಅದೇ ಕುಣಿಯಲ್ಲಿ ಬೀಳ್ತದೆ. ಆ ರೀತಿ ಬೀಳೋದ್ರಿಂದ ಏನಾಗುತ್ತೆ ಅಂದ್ರೆ ಒಂಡು ಎಲ್ಲ ಮಣ್ಣು ಗಿಣ್ಣು ಎಲ್ಲ ಕೊಚ್ಕೊಂಡೋಗಿ ಕುಣಿಯಲ್ಲೇ ಬೀಳುತ್ತೆ. ಆ ಕುಣಿಯಲ್ಲಿ ಬೀಳೋದ್ರಿಂದ ಅದು ಎಲ್ಲ ಒಂಡು ತುಂಬ್ಕೊಂಡ್ಬಿಡುತ್ತೆ ಕುಣಿ. ಆಮೇಲೆ ಮುಚ್ಕೊಂಡು ಒಂಡೆಲ್ಲ ಫುಲ್ ಆಗಿಬಿಟ್ರೆ ಮತ್ತೆ ನೀರು ಸ್ಟಾಕ್ ಆಗಲ್ಲ ಜಾಸ್ತಿ ಅಂತೇಳಿ ಇದ್ರ ಪಕ್ಕದಲ್ಲಿ ಮತ್ತೆ ಆ ಕುಣಿ ಪಕ್ಕದಲ್ಲಿ, ದೊಡ್ಡ ಕುಣಿ ಪಕ್ಕದಲ್ಲಿ ಈ ರೀತಿ ಒಂದು 10 ಅಡಿ ಡೆಪ್ತ್ ಇಡಿಸಿದ್ರೆ ಇದು ಬಂದು ಒಂದು 20 ಅಡಿ ಅಗಲ ಇದೆ, ಒಂದು ಉದ್ದ ಬಂದು ಒಂದು 150 ಅಡಿ ಇದೆ ಉದ್ದ ಬಂದು. ಅದಕ್ಕಾಗಿ ಈ ಕುಣಿಯಲ್ಲಿ ನೀರು ಬಿದ್ದು ಮಳೆ ನೀರು ಬಂದ್ರೆ ಏನ ಈ ಕುಣಿಯಲ್ಲಿ ನೀರು ಬಂದು ಹೆಚ್ಚಾಗಿದ್ದು ಆ ಕುಣಿಯಲ್ಲಿ ಹರಿಬೇಕಂತೇಳಿ ಅವ್ರದ್ದು ಐಡಿಯಾ. ಅಲ್ಲಿ ಒಂದು ನಾನು ಯಾಕಂದ್ರೆ ಕಟ್ ಮಾಡ್ತೀನಿ ನೋಡ್ರಿ, ಲಾಸ್ಟಿಗೆ ತೋರಿಸ್ತೀನಿ. ಕಟ್ ಮಾಡಿ ಯಾಕಂದ್ರೆ ಅಷ್ಟು ಹೈಟ್ ಒಡ್ಡಾಗಲ್ಲ. ಒಂದು 6 ಅಡಿ 8 ಅಡಿ ಬಿಟ್ಟು ಆಮೇಲೆ ಹತ್ಕೊಂಡು ನೀರು ಆ ಕಡೆ ಹೋಗ್ತಾವು. ಆ ರೀತಿ ಐಡಿಯಾ ಅವ್ರದ್ದು, ರೈತರದ್ದು. ಯಾಕಂದ್ರೆ ಫುಲ್ ಅದು, ಯಾಕಂದ್ರೆ ದೊಡ್ಡ ಕುಣಿಯನ್ನ ಅದ್ರಲ್ಲಿ ಹೋಗಿ ಎಲ್ಲ ಮಣ್ಣು ಬಿದ್ದು ಬಿಟ್ರೆ ಸುಮ್ಮನೆ ಆಮೇಲೆ ಅದು ಹೂಳತ್ತದು ಭಾಳ ಕಷ್ಟ ಅದು. ಆಮೇಲೆ ಅದಕ್ಕೂ ರ್ಯಾಂಪ್ ಹೊಡಿ, ಕೆಸರು ಹಾಕು, ಅದು ಇದು ದೊಡ್ಡ ಡ್ರಾಮನೇ ಇದೆ ನೋಡಿ. ಈ ತರ ಕುಣಿ ಇಟ್ಟು ಇದರಲ್ಲಿ ನೀರು ಬೀಳಿಸ್ಬೇಕಂತ ಅವರು. ನೋಡ್ರಿ, ನಾವು ಹಿಂದಿನ ವಿಡಿಯೋದಲ್ಲಿ ಬರೀ ಕಲ್ಲು ಬಂದಿತ್ತು ಅವ್ರದ್ದು, ಬೇರೆಯವ್ರದ್ದು, ಬಲರಾಮ್ ಅಂತೇಳಿ ಅವ್ರ ಹೆಸರು ಅವ್ರದ್ದು. ಇವರು ವಿಡಿಯೋ ಕುಣಿ ತೆಗಿತಾ ಇರೋದು ಹೆಸರು ರೈತರದು ಪ್ರಕಾಶಪ್ಪ ಅಂತೇಳಿ ಯಜಮಾನ್ರದ್ದು. ಇವರು ವಯಸ್ಸಾದವರು, ಹಿರಿಯ ರೈತರು ಇವರು. ನೋಡಿ ಎಲ್ಲ ಎಷ್ಟಾಗತ್ತೆ ಅಷ್ಟು ನಾನು ತಗೊಂತಿದ್ದೀನಿ ನೋಡಿ. ಅದೆಲ್ಲ ತೆಗೆದ್ಮೇಲೆ ಆಮೇಲೆ ನಾನು ರ್ಯಾಂಪ್ ಹೊಡೆದೀನಿ ಮತ್ತೆ, ಯಾಕಂದ್ರೆ ತಿರ್ಗಾ ಮರುದಿನ ಮತ್ತೆ ಇದು ರ್ಯಾಂಪ್ ಹೊಡೆದು ಮತ್ತೆ ತುಂಬಬೇಕಂತೇಳಿ ಅದನ್ನೆಲ್ಲ ಕಟ್ ಮಾಡಿದೀನಿ ನೋಡ್ರಿ ಅದೆಲ್ಲ. ಇವಾಗ ನೋಡ್ರಿ, ಈ ತರ ನೀರು ಬಿದ್ಮೇಲೆ ಆ ಕಡೆ ಎಗ್ಗರ್ಬೇಕಂತೇಳಿ. ಈಗ ಅದೇನು ಮಣ್ಣು ಗಿಣ್ಣು ಏನಿದ್ದದು ಇದರಲ್ಲಿ ಇರಬೇಕು, ನೀರು ಮಾತ್ರ ಆ ಕಡೆ ಹೋಗ್ಬೇಕಂತೇಳಿ ನೋಡಿ. ಆದ್ರೆ ನಾವು ಟಿಫನ್ ಟೈಮ್ ನಿಂದ್ರಿಸಿದ್ದೆ ನಾನು, ಗಾಡಿ ಇದ್ದಿಲ್ಲ ಇವತ್ತು. ಯಾವ ಗಾಡಿ ಇದ್ರೆ ನಾವು ಫುಲ್ಲು ಹೋಗೋದು, ರ್ಯಾಂಪುನ ಹಂಗೆ ಇರೋದು ನೋಡಿ. ಈ ರೀತಿ ಆಗಿದೆ. ಇವರ ರೈತರು ಪ್ರಕಾಶಪ್ಪ ಅಂತೇಳಿ. ಇದು ಎಂಪಲ್ಲಿ ಬಂದು ಆಂಧ್ರ, ಇದು ಬಳ್ಳಾರಿ ಹತ್ರ ಬರುತ್ತೆ ಇದು. ನೋಡಿ ಸ್ನೇಹಿತರೆ, ನಂದು ವರ್ಕ್ ಈಗ ಮುಗಿದಿದೆ, ಎಲ್ಲ ಒಡ್ಡು ಗಿಡ್ಡ ಹಾಕಿದ್ದೀನಿ ನೋಡ್ರಿ. ನೋಡ್ರಿ, ಈ ಕುಣಿಯಲ್ಲಿ ಬಿದ್ದು ಆ ಕಡೆ ಯಾರ್ಬೇಕು ನೀರು, ಆ ರೀತಿ ಮಾಡಿದರೆ ನಾವು ರ್ಯಾಂಪ್ ಹಂಗೆ ಇದೆ. ಈ ಸತಿ ಏನನ್ನ ನಾವು ಒಂಡು ಗಿಂಡು ತುಂಬ್ಕೊಂಡ್ರೆ ಅದನ್ನ ಹಂಗೆ ಡೈರೆಕ್ಟ್ ಹಂಗೆ ತುಂಬಕ್ ಬರುತ್ತೆ ಅಂತೇಳಿ ನೋಡಿ. ಇಷ್ಟ ಐತೆ ನೋಡಿ ಸ್ನೇಹಿತರೆ. ನಾನು ಲೈವ್ ಕಾಣ್ಬೇಕಂತೇಳಿ ಹಂಗೆ ಕುಣಿ ಹತ್ರ ಒಂದ್ ಸ್ವಲ್ಪ ಪೋಸ್ ಕೊಡ್ತಾ ಇದೀನಿ.
ನೋಡಿ, ತೋರಿಸ್ತದೆ ಅದನ್ನೆಲ್ಲ ಕುಣಿನೆಲ್ಲ, ಯಾಕೆಂದ್ರೆ ನಾವೇ ಮಾಡಿದ್ದಂತ. ಓಕೆ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ ಸ್ನೇಹಿತರೆ? ನೋಡಿ, ವಿಡಿಯೋ ನೋಡಿ. ಬಾಯ್.